ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2025ನೇ ಸಾಲಿನ one of the trending topic ಅನ್ನು ತೆಗೆದುಕೊಂಡು ಬಂದಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ಬೇರೆ ಬೇರೆ ರಾಜ್ಯ ಸರ್ಕಾರಗಳ ಪ್ರಮುಖ ಯೋಜನೆಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಇರ್ತಿದೆ, ಈ ಕೆಳಗಿನ ಯಾವ ರಾಜ್ಯವು ಮುಖ್ಯಮಂತ್ರಿ ಜೀವನ ಅನುಪ್ರೇರಣಾ ಯೋಜನೆಯನ್ನ ಜಾರಿಗೆ ತಂತು? ಮುಖ್ಯಮಂತ್ರಿ ಜೀವನ್ ಅನುಪ್ರೇರಣಾ ಯೋಜನೆ. ಸರಿಯಾದ ಉತ್ತರ ಇದು ಅಸ್ಸಾಂ ರಾಜ್ಯ ಸರ್ಕಾರ ಜಾರಿಗೆ ತಂದ ಯೋಜನೆ. ಏನಿದು ಮುಖ್ಯಮಂತ್ರಿ ಜೀವನ ಅನುಪ್ರೇರಣಾ ಯೋಜನೆ ಅಂತ ಕೇಳಿದ್ರೆ, ಈ ರಿಸರ್ಚ್ ಸ್ಕಾಲರ್ ಸ್ಟೂಡೆಂಟ್ಸ್ ಇರ್ತಾರಲ್ಲ, ರಿಸರ್ಚ್ ಸ್ಟೂಡೆಂಟ್ಸ್, ಸಂಶೋಧನಾ ವಿದ್ಯಾರ್ಥಿಗಳು, ಸಂಶೋಧನಾ ವಿದ್ಯಾರ್ಥಿಗಳಿಗೆ ಒತ್ತನ್ನು ನೀಡುವಂಥ ಒಂದು ಯೋಜನೆ ಇದು ಮುಖ್ಯಮಂತ್ರಿ ಜೀವನ ಅನುಪ್ರೇರಣಾ ಯೋಜನೆ, ಅಸ್ಸಾಂ ರಾಜ್ಯದ್ದು. ತಲ್ಲಿಕಿ ವಂದನ ಯೋಜನೆಯನ್ನ ಜಾರಿ ಮಾಡಿದ ರಾಜ್ಯ ಯಾವುದು? ತಲ್ಲಿಕಿ ಅಂದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ, ತೆಲುಗು ವರ್ಡ್ ಇದು. ಸೊ ತೆಲುಗು ಮಾತನಾಡುವಂತಹ ಎರಡು ಪ್ರಮುಖ ರಾಜ್ಯಗಳು ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ್. ಸೊ ಸರಿಯಾದ ಉತ್ತರ ಇದಕ್ಕೆ ಆಂಧ್ರ ಪ್ರದೇಶ್. ತಲ್ಲಿಕಿ ವಂದನ ಎನ್ನುವಂಥ ಯೋಜನೆ ಇದನ್ನು ಜಾರಿ ಮಾಡಿದ್ದು ಆಂಧ್ರ ಪ್ರದೇಶ್ ಸರ್ಕಾರ. ಮುಖ್ಯಮಂತ್ರಿ ಕನ್ಯಾ ವಿವಾಹ ಮಂಟಪ ಯೋಜನೆ ಜಾರಿಗೆ ತಂದ ರಾಜ್ಯ ಯಾವುದು? ಸರಿಯಾದ ಉತ್ತರ ಬಿಹಾರ. Option A is the right answer. Bihar ರಾಜ್ಯ ಸರ್ಕಾರ ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲಿ ಈ ಒಂದು ಮುಖ್ಯಮಂತ್ರಿ ಕನ್ಯಾ ವಿವಾಹ ಮಂಟಪ ಯೋಜನೆಯನ್ನು ಜಾರಿಗೆ ತಂದಿತು. ವಿದ್ಯಾಶಕ್ತಿ ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Andhra Pradesh. Option C is the right answer. Andhra Pradesh ರಾಜ್ಯ ವಿದ್ಯಾಶಕ್ತಿ ಯೋಜನೆಯನ್ನು ಜಾರಿಗೆ ತಂತು. ಏನಿದು ವಿದ್ಯಾಶಕ್ತಿ ಯೋಜನೆ ಕೇಳಿದ್ರೆ, ಆನ್ಲೈನ್ ರೆಮಿಡಿಯಲ್ ಕ್ಲಾಸ್ಗಾಗಿ ಸ್ಲೋ ಲರ್ನರ್, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗಾಗಿ, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗಾಗಿ, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಏನು ಮಾಡೋದು? Online remedial teaching, online remedial teaching ಅಥವಾ ಆನ್ಲೈನ್ ಪರಿಹಾರ ಬೋಧನೆ ಮಾಡುವಂಥ ಒಂದು ಕಾರ್ಯಕ್ರಮ ಇದು ವಿದ್ಯಾಶಕ್ತಿ ಯೋಜನೆ. ಸೊ ಇದನ್ನು ಪ್ರಾರಂಭ ಮಾಡಿದ್ದು ಆಂಧ್ರ ಪ್ರದೇಶ ಸರ್ಕಾರ. Chief Minister Single Women Self Employment Scheme ಜಾರಿಗೆ ತಂದ ರಾಜ್ಯ ಯಾವುದು? ಸರಿಯಾದ ಉತ್ತರ ಉತ್ತರಾಖಂಡ. Option D is the right answer. Uttarakhand ರಾಜ್ಯವು Chief Minister Single Women Self Employment ಸ್ಕೀಮನ್ನು ಜಾರಿಗೆ ತಂತು ಉತ್ತರಾಖಂಡ್ ರಾಜ್ಯ. ಉತ್ತರಾಖಂಡ್ ರಾಜ್ಯ ಜಾರಿಗೆ ತಂದಿದ್ದು. ಏನಿದು ಒಂಟಿ ಮಹಿಳೆಯರಿಗೆ ಸ್ವಯಂ ಉದ್ಯೋಗ ಕಲ್ಪಿಸುವುದು?
ಸ್ವಯಂ ಉದ್ಯೋಗ ಕಲ್ಪಿಸುವಂಥ ಒಂದು ಪ್ರಮುಖವಾದ ಯೋಜನೆ ಇದು. ಸೊ ಸ್ವಯಂ ಉದ್ಯೋಗ ಯಾರಿಗೆ ಕೇಳಿದ್ರೆ ಒಂಟಿ ಮಹಿಳೆಯರಿಗೆ, ಒಂಟಿ ಮಹಿಳೆಯರಿಗೆ ಸ್ವಯಂ ಉದ್ಯೋಗವನ್ನು ನೀಡುವಂಥ ಒಂದು ಯೋಜನೆ Chief Minister Single Woman Self Employment Scheme. Pandita Lakshmi Chand ಕಲಾಕಾರ ಸಾಮಾಜಿಕ ಸನ್ಮಾನ ಯೋಜನೆ ಜಾರಿಗೆ ತಂದ ರಾಜ್ಯ ಯಾವುದು? ಸರಿಯಾದ ಉತ್ತರ ಹರಿಯಾಣ. ಹರಿಯಾಣ ರಾಜ್ಯ ಸರ್ಕಾರ ಪಂಡಿತ ಲಕ್ಷ್ಮೀ ಚಂದ ಕಲಾಕಾರ ಸಾಮಾಜಿಕ ಸನ್ಮಾನ ಯೋಜನೆ ಜಾರಿಗೆ ತಂತು. ಏನಿದು ಯೋಜನೆ ಕೇಳಿದ್ರೆ ಅನುಭವಿ ಕಲಾಕಾರರಿಗೆ ಆರ್ಥಿಕ ಸಹಾಯ ನೀಡುವಂಥ ಯೋಜನೆ, ಆರ್ಥಿಕ ಸಹಾಯ ನೀಡುವಂಥ ಒಂದು ಯೋಜನೆ ಆಗಿದೆ. ಇಂದಿರಾ ಸೌರಗಿರಿ ಜಲವಿಕಾಸಂ ಯೋಜನೆಯನ್ನು ಜಾರಿಗೆ ತಂದ ರಾಜ್ಯ ಯಾವುದು? ಸರಿಯಾದ ಉತ್ತರ ತೆಲಂಗಾಣ. Telangana, option C is the right answer. ಏನಿದು ಇಂದಿರಾ ಸೌರಗಿರಿ ಜಲ ವಿಕಾಸಂ ಯೋಜನೆ ಅಂತ ಕೇಳಿದ್ರೆ ಇದು ಬುಡಕಟ್ಟು ರೈತರಿಗೆ, ಬುಡಕಟ್ಟು ಜನಾಂಗದ ರೈತರಿಗೆ ಜಾರಿಗೆ ತರಲಾದ ಒಂದು ಯೋಜನೆ. ಏನು ಯೋಜನೆ ಕೇಳಿದ್ರೆ ಬುಡಕಟ್ಟು ಜನಾಂಗದ ರೈತರಿಗೆ ಸೋಲಾರ್ ಪಂಪ್ಸ್ ವ್ಯವಸ್ಥೆಯನ್ನು ಕಲ್ಪಿಸುವಂಥ ಒಂದು ಯೋಜನೆಯಾಗಿದೆ ಇಂದಿರಾ ಸೌರಗಿರಿ ಜಲ ವಿಕಾಸಂ ಯೋಜನೆ, ತೆಲಂಗಾಣ ಸರ್ಕಾರದ್ದು. ರಾಜೀವ್ ಗಾಂಧಿ ವನ ಸಂವರ್ಧನ್ ಯೋಜನೆ ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Himachal Pradesh. Option C is the right answer. Himachal Pradesh ಪರಿಸರ ಸಂರಕ್ಷಣೆಗಾಗಿ, ಪರಿಸರ ಸಂರಕ್ಷಣೆಯ ಉದ್ದೇಶದಿಂದ, ಪರಿಸರ ಸಂರಕ್ಷಣೆಗಾಗಿ ರಾಜೀವ್ ಗಾಂಧಿ ವನ ಸಂವರ್ಧನ ಯೋಜನೆಯನ್ನು ಜಾರಿಗೆ ತಂತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕುಸುಮ ಸಿ ಪರಿಯೋಜನೆಯನ್ನು ಎಲ್ಲಿ ಉದ್ಘಾಟಿಸಿದರು? ಸರಿಯಾದ ಉತ್ತರ ಚಿಕ್ಕಬಳ್ಳಾಪುರದಲ್ಲಿ ಉದ್ಘಾಟಿಸಿದರು. Option D is the right answer. Siddaramaiah ಅವರು ಕುಸುಮ ಸಿ ಪರಿಯೋಜನೆ, ಏನಿದು ಕುಸುಮ ಸಿ ಪರಿಯೋಜನೆ ಅಂತ ಕೇಳಿದ್ರೆ ಕೃಷಿ ಪಂಪ್ಗಳಿಗೆ ಸೌರ ವಿದ್ಯುತ್ತನ್ನು ಒದಗಿಸುವುದು. ಕೃಷಿ ಪಂಪ್ ಸೆಟ್ಗೆ, ನೋಟ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಇದೆ. ಕೃಷಿ ಪಂಪ್ ಸೆಟ್ಗಳಿಗೆ ಸೌರ ವಿದ್ಯುತ್ತನ್ನು ಕಲ್ಪಿಸುವ ಯೋಜನೆ, ಸೌರ ವಿದ್ಯುತ್ ಕಲ್ಪಿಸುವ ಯೋಜನೆಯಾಗಿದೆ ಇದು. ಯಾವ ಯೋಜನೆ? ಕುಸುಮ ಸಿ ಪರಿಯೋಜನೆ. ಮಹಿಳೆಯರ ಸುರಕ್ಷತೆಗಾಗಿ ಪ್ರಾಜೆಕ್ಟ್ ಹಿಫಾಜತ್ ಅನ್ನ ಜಾರಿ ಮಾಡಿದಂತಹ ಯೋಜನೆಯನ್ನು ಜಾರಿ ಮಾಡಿದಂತಹ ರಾಜ್ಯ ಯಾವುದು? ಸರಿಯಾದ ಉತ್ತರ ಪಂಜಾಬ್. Option B is the right answer. ಏನಿದು ಯೋಜನೆ ಕೇಳಿದ್ರೆ ಮಹಿಳೆಯ ಸುರಕ್ಷತೆಗಾಗಿ ಜಾರಿಗೆ ತರಲಾದ ಯೋಜನೆ. ಮುಖ್ಯಮಂತ್ರಿ ಸಮೃದ್ಧ ಪರಿವಾರ ಯೋಜನೆ ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಮಧ್ಯಪ್ರದೇಶ್. ಮುಖ್ಯಮಂತ್ರಿ ಸಮೃದ್ಧ ಪರಿವಾರ ಯೋಜನೆ.
ಶಿಷ್ಟಾಚಾರ ದಸ್ತ್ ಯೋಜನೆ ಪ್ರಾರಂಭಿಸಿದ ಯಾವ ರಾಜ್ಯದ ಪೊಲೀಸ್ ಇಲಾಖೆ ಶಿಷ್ಟಾಚಾರ ದಸ್ತ್ ಯೋಜನೆಯನ್ನ ಪ್ರಾರಂಭಿಸಿತು? ಸರಿಯಾದ ಉತ್ತರ Delhi police. Option D is the right answer, Delhi police. Deen Dayal Upadhyaya ಭೂಮಿಹೀನ ಕೃಷಿ ಮಜದೂರ ಕಲ್ಯಾಣ ಯೋಜನೆ ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Chhattisgarh. Option B is the right answer, Chhattisgarh. ಯಾವ ರಾಜ್ಯ ಸರ್ಕಾರವು ಏರ್ವೇಸ್ ಮತ್ತು ರಕ್ಷಾ ನೀತಿಯನ್ನು ಮಂಜೂರಿ ಮಾಡಿತು? ಸರಿಯಾದ ಉತ್ತರ Uttar Pradesh. Option A is the right answer, Uttar Pradesh ರಾಜ್ಯ. ಯಾವ ರಾಜ್ಯ ಸರ್ಕಾರವು ತನ್ನ ಸ್ವ ಉಪಗ್ರಹವನ್ನು ಲಾಂಚ್ ಮಾಡುವಂತಹ ಘೋಷಣೆಯನ್ನ ಮಾಡಿದೆ? ಸರಿಯಾದ ಉತ್ತರ ಅಸ್ಸಾಂ. ಆಕ್ಚುಲಿ ಇದು ಅಸ್ಸಾಂ ಇದು. ಬಾಲ ಸುರಕ್ಷಾ ರಾಜಕಾರ್ಯ ಯೋಜನೆ ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಬಾಲ ಸುರಕ್ಷಾ ರಾಜಕಾರ್ಯ ಯೋಜನೆ ಪ್ರಾರಂಭಿಸಿದ ರಾಜ್ಯ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ Chhattisgarh. Option B is the right answer. ಏನಿದು ಕೇಳಿದ್ರೆ Child Protection State Action Plan ಇದು. ಯಾವ ರಾಜ್ಯ ಸರ್ಕಾರವು ಶಾಹಿದ್ ಮಾಧವ್ ಸಿಂಗ್ ಹಾತ್ ಖರ್ಚಾ ಯೋಜನೆಯನ್ನ ಜಾರಿಗೆ ತಂತು? ಸರಿಯಾದ ಉತ್ತರ Orissa. Option D is the right answer. ಏನಿದು ಕೇಳಿದ್ರೆ 9ರಿಂದ 11ನೇ ತರಗತಿ ಮಕ್ಕಳಿಗೆ, 9ರಿಂದ 11ನೇ ತರಗತಿ ಮಕ್ಕಳಿಗೆ 5,000 ರು ನೀಡುವಂತಹ ಒಂದು ಯೋಜನೆ. ಯಾಕೆ ಈ ಯೋಜನೆ ತರಲಾಯಿತು ಕೇಳಿದ್ರೆ 9ರಿಂದ 11ನೇ ತರಗತಿವರೆಗಿನ OOSC ಮಕ್ಕಳನ್ನು ಕಡಿಮೆ ಮಾಡುವ ದೃಷ್ಟಿಯಿಂದ, ಔಟ್ ಆಫ್ ಸ್ಕೂಲ್ ಚಿಲ್ಡ್ರನ್ ಇರ್ತಾರಲ್ಲ, ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನು, ಆ ಸಂಖ್ಯೆಯನ್ನು ಕಡಿಮೆ ಮಾಡೋದಕ್ಕೋಸ್ಕರ ಶಾಹಿದ್ ಮಾಧವ್ ಸಿಂಗ್ ಹಾತ್ ಖರ್ಚಾ ಯೋಜನೆಯನ್ನು ಒಡಿಶಾ ಸರ್ಕಾರ ಜಾರಿಗೆ ತಂದಿತು. ಯಾವ ರಾಜ್ಯವು ಸ್ಕಿಲ್ ಉದಯ ತೊಂಗಾಯಿ ಯೋಜನೆಯನ್ನ ಜಾರಿಗೆ ತಂತು? ಸರಿಯಾದ ಉತ್ತರ Tripura. Option D is the right answer. Rajiv Yuva Vikasam ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Telangana. Option D is the right answer, Rajiv Yuva Vikasam ಯೋಜನೆ. ಅಂತ್ಯೋದಯ ಗೃಹ ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Odisha. Option C is the right answer, Antyodaya Gruha ಯೋಜನೆ. ಗಮನಿಸಿ ಸ್ನೇಹಿತರೆ, ಎಲ್ಲ ಒಂದು ಯೋಜನೆಗಳು 2025ರಲ್ಲಿ ಜಾರಿಗೆ ತರಲಾದಂಥ ಯೋಜನೆಗಳಾಗಿದ್ದಾವೆ, ನೋಟ್ ಮಾಡ್ಕೊಳ್ಳಿ. ಶೂನ್ಯ ಗೃಹ ಯೋಜನೆಯನ್ನು ಉತ್ತರ ಪ್ರದೇಶ ಸರ್ಕಾರವು ಯಾವ ಹೆಸರಿನಲ್ಲಿ ಜಾರಿಗೆ ತಂತು? ಸರಿಯಾದ ಉತ್ತರ ಇದನ್ನು ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಉತ್ತರ ಪ್ರದೇಶ ಸರ್ಕಾರ ಶೂನ್ಯ ಗೃಹ ಯೋಜನೆಯನ್ನು ಜಾರಿಗೆ ತಂದಿತು. ಪಿಂಕ್ ಇ ರಿಕ್ಷಾ ಯೋಜನೆಯನ್ನು ಜಾರಿಗೆ ತಂದ ರಾಜ್ಯ ಯಾವುದು? ಸರಿಯಾದ ಉತ್ತರ Maharashtra. Option A is the right answer.
ಕಲಾಯಿ ನಗರ್ ಕೈವಿನೈ ತಿಟ್ಟಂ ಯೋಜನೆ ಜಾರಿಗೆ ತಂದ ರಾಜ್ಯ ಯಾವುದು? ಸರಿಯಾದ ಉತ್ತರ ತಮಿಳುನಾಡು. Option D is the right answer. Kalai Nagar Kaivinai Thittam ಎನ್ನುವಂಥ ಯೋಜನೆ. ಆಯುಷ್ಮಾನ್ ವಯೋವಂದನ ಯೋಜನೆ ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ನವದೆಹಲಿ. Ayushman Vayovandana scheme. Artificial intelligence development project ಜಾರಿ ಮಾಡಿದ ರಾಜ್ಯ ಯಾವುದು? ಸರಿ ಉತ್ತರ ಹರಿಯಾಣ. ಆ್ಯಕ್ಚುಲಿ ಇದನ್ನು ಯಾವುದರ ಸಹಕಾರದೊಂದಿಗೆ ಜಾರಿಗೆ ಮಾಡಲಾಯಿತು ಅಂತ ಕೇಳ್ತಾರೆ. ವರ್ಲ್ಡ್ ಬ್ಯಾಂಕ್ ಗೊತ್ತಿರಲಿ, ವಿಶ್ವ ಬ್ಯಾಂಕ್. ವಿಶ್ವ ಬ್ಯಾಂಕ್ ಸಹಕಾರದೊಂದಿಗೆ ಹರಿಯಾಣ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ AI development ಪ್ರಾಜೆಕ್ಟನ್ನು ಜಾರಿ ಮಾಡ್ತು. ಶಿಕ್ಷಾ ಸಂಜೀವಿನಿ ಭೀಮಾ ಯೋಜನೆ ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ರಾಜಸ್ಥಾನ್. ಏನಿದು ಶಿಕ್ಷಾ ಸಂಜೀವಿನಿ ಭೀಮಾ ಯೋಜನೆ ಕೇಳಿದ್ರೆ ವಿದ್ಯಾರ್ಥಿಗಳಿಗೆ ಅಪಘಾತ ವಿಮೆ, ವಿದ್ಯಾರ್ಥಿಗಳಿಗೆ ಅಪಘಾತ ವಿಮೆಯನ್ನು ನೀಡುವಂಥ ಒಂದು ಯೋಜನೆ ಇದು ಶಿಕ್ಷಾ ಸಂಜೀವಿನಿ ಭೀಮಾ ಯೋಜನೆ, ರಾಜಸ್ಥಾನ್ ಸರ್ಕಾರದ್ದು. ಗೋ ಸಮೃದ್ಧಿ ವಿಮಾ ಯೋಜನೆ ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಕೇರಳ. Option D is the right answer. ಮಹಿಳಾ ಸಮೃದ್ಧಿ ಯೋಜನೆಯನ್ನು ಜಾರಿ ಮಾಡಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ದೆಹಲಿ. Option D is the right answer, Delhi. Indira Sauragiri Jala Vikasam ಯೋಜನೆಯನ್ನು ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Telangana. Option D is the right answer. ಭಾರತದ ಮೊದಲ ಯೋಗ ಪಾಲಿಸಿಯನ್ನು ಜಾರಿ ಮಾಡಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Uttarakhand. Option D is the right answer. ಭಾರತದ ಮೊದಲ ಯೋಗ ಪಾಲಿಸಿಯನ್ನು ಜಾರಿ ಮಾಡಿದ ರಾಜ್ಯ ಇದು. ಬಾರಪುತ್ರ ಐತಿಹ್ಯ ಗ್ರಾಮ ಯೋಜನೆಯನ್ನು ಜಾರಿ ಮಾಡಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಒಡಿಸ್ಸಾ. ಏನಿದು ಬಾರಪುತ್ರ ಐತಿಹ್ಯ ಗ್ರಾಮ ಯೋಜನೆ ಕೇಳಿದ್ರೆ ಟ್ರೆಡಿಷನಲ್ ಕಲ್ಚರ್ ಆ್ಯಂಡ್ ರೂರಲ್ ಟೂರಿಸಂಗಾಗಿ ಜಾರಿ ಮಾಡಲಾದಂಥ ಒಂದು ಯೋಜನೆ, traditional culture and rural tourism. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಕೆಳಗಿನ ಯಾವ ರಾಜ್ಯವು ಜಲವಿದ್ಯುತ್ ದಶಕವನ್ನು ಆಚರಿಸ್ತಾ ಇದೆ, ಘೋಷಿಸಿದೆ? ಆಪ್ಷನ್ಸ್ ಈ ರೀತಿ ಇದೆ: ಮಹಾರಾಷ್ಟ್ರ, ಒಡಿಸ್ಸಾ, ರಾಜಸ್ಥಾನ್, ಅರುಣಾಚಲ್ ಪ್ರದೇಶ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.